ಮಾಡ್ರಿ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಸ್ಕಾರ ಸರ, ಕರ್ನಾಟಕದ ಸರ್ವ ಜನಾಂಗಕ್ಕೂ ನಮಸ್ಕಾರ ಸರ.
ನಮಸ್ಕಾರ.
ನನ್ನ ಹೆಸರು ಮಲ್ಲಯ್ಯ ಗುರುಬಸಯ್ಯ ಗುರುಬಸಪ್ಪನ ಮಠ, ಸಾಕಿನ್ ರೋಣರಿ, ಗದಗ ಜಿಲ್ಲಾದವ್ರು ನಾವು. ಏನ್ರಿ ಸರ, ಈ ಒಂದು ವಸ್ತು ಪಾರಂಪರಿಕವನ್ನ ನಾನು ಒಂದು ಹವ್ಯಾಸವಾಗಿ ಮಾಡ್ಕೊಂತ ಬಂದಿರತಕ್ಕಂಥದ್ದು. ಕೆಲವೊಂದಿಷ್ಟು ವಸ್ತುಗಳು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಅತ್ತ ಮುಜ್ಜ ಮುತ್ತಜ್ಜನ ಕಾಲದಿಂದ ಇದ್ದಿದ್ದು ಅಂತ ಅದಾವ. ಏನ್ರಿ, ಹಸ್ತಪ್ರತಿಗಳು ಕೂಡ ಅದಾವ. ಹಳೆಯ ಎಲ್ಲ ವಸ್ತುಗಳದಾವ, ಗೃಹ ಬಳಕೆ ವಸ್ತುಗಳದಾವ. ಇವು ಏನದಾವ, ಈಗಿನ ಪೀಳಿಗೆ ಈಗೇನ ಯಂತ್ರೋಪಕರಣಗಳು ಬಂದು, ಪ್ಲಾಸ್ಟಿಕ್ ಬಂತು. ಹಿಂಗಾಗಿ ಕೃಷಿಯ ಪದ್ಧತಿ ಏನು ಹಿಂದೆ ನಾವು ಕಣದೊಳಗೆ ರಾಶಿ ಮಾಡ್ತಿದ್ವಿ, ಆ ಪದ್ಧತಿ ಈಗ ಈಗಿನ ಯುವಕರಿಗೆ ಮರೆತು ಹೋಗ್ತೈತಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಇದನ್ನ ಈಗಿನ ಯುವ ಪೀಳಿಗೆಗೆ ಇದನ್ನು ತಿಳಿಸ್ಕೊಡೋದಕ್ಕಾಗಿ ನಾನು ಈ ಒಂದು ಹವ್ಯಾಸವನ್ನು ಇದನ್ನು ಮಾಡ್ಕೊತ ಬಂದೀನಿ ರೀ. ಕೆಲವೊಂದು ಏನು ನನ್ನ ಇಲ್ಲಿ ವಿಷಯ ಅಂತಂತಂದ್ರೆ, ಕನ್ನಡದ ಬಗ್ಗೆನೂ ನಾನು ಅದರ ಮಹತ್ವವನ್ನು ಸಾರ್ತೀನಿ, ಪರಿಸರ ಉಳಿಸಿ ಬೆಳೆಸುವಂಥದ್ದನ್ನು ಮಹತ್ವವನ್ನು ಸಾರ್ತೀನಿ, ಮತ್ತು ಭಾವೈಕ್ಯತೆ ಮನೋಭಾವನೆ, ನಾವೆಲ್ಲರೂ ಭಾರತೀಯರು, ಜಾತಿ ಭೇದವನ್ನು ಕಳೆದು ನಾವೆಲ್ಲರೂ ಭಾರತೀಯರು ಒಂದು ಅನ್ನುವಂಥದ್ದು ಇದನ್ನೂ ಯುವಕರಲ್ಲಿ ಮೂಡಿಸಿಕೊಳ್ಳಿ ಅನ್ನುವಂಥದ್ದನ್ನು ಇದು ಮಾಡ್ತೀನಿ. ಮತ್ತು ಹಳೆಯ ಕೆಲವೊಂದಿಷ್ಟು ಏನು ಲೆಕ್ಕಾಚಾರಗಳಿದ್ದು, ತೂಕದ ಬಂತು, ಸಂಖ್ಯಾ ಸೂಚಕಗಳು ಬಂತು, ಇವೆಲ್ಲ ಕೆಲವೊಂದಿಷ್ಟು ಮರ್ತು ಹೋಗಕತ್ತೇವಲ್ಲ, ಆ ದೃಷ್ಟಿಕೋನದಿಂದ ಈ ಯಾರಾದರೂ ಯುವಕರು ಆಸಕ್ತಿ ಪಟ್ಟು ಕೇಳಿದ್ರೆ ಅವರಿಗೆಲ್ಲ ಹೇಳುವಂಥದ್ದು ನಾ ಮಾಡ್ತೀನಿ ರೀ ಸರ. ಈಗ ಉದಾಹರಣೆಗೆ ರೀ, ಈಗ ರಾಜ ಮಹಾರಾಜರ ಕಾಲದೊಳಗೆ ಏನ್ರಿ, ಮತ್ತೊಂದು ರಾಜರಿಗೆ ಅದು ನಾವು ಮಾತಾಡೋದು ಕೇಳಿರಬಾರ್ದು, ನಮ್ಮದು ವಿಷಯ ಅವ್ರಿಗೆ ಗೊತ್ತಾಗಿರಬಾರ್ದು, ನಾ ಮಾತಾಡಿದ್ರೆ ಕೇಳ್ತೈತಿ. ಹಂಗೆ ಸಂಜ್ಞಾಕಾಯಿಕ ಅಂತಿತ್ತು. ಬಳ್ಳಾಗನ ಅಕ್ಷರಗಳು, ವ್ಯಂಜನಗಳು, ಮಾತುಗಳು, ಭಾಷೆಗಳು. ಅ, ಆ, ಇ, ಈ, ಉ, ಊ, A, A, I, O, ಓ, ಔ, ಅಂ, ಅ, 14 ಗಣಿ ಅದಾವು, 14 ಸ್ವರಗಳು, ಇದ್ರೊಳಗನ ವ್ಯಂಜನಗಳು ಅಂದ್ರೇನು ಸಂಜ್ಞಾಕಾಯಿಕ ಅಂತಾರ, ಕರ್ಪಲ ವಿದ್ಯೆ ಅಂತಾರ, ಹಂಗೂ ಇತ್ತು. ಮತ್ತು ಚಿತ್ರರೂಪವಾಗಿ ಬರವಣಿಗೆನೂ ಕೂಡ ಇತ್ತು, ಅಕ್ಷರ ರೂಪವಾಗಿ ಬರವಣಿಗೆ ಕೂಡ ಇತ್ತು. ಅವಾಗ ಶಾಲೆಯವ್ರು ಕಳಿಸ್ತಿದ್ರು ಹಂಗ. ಈಗ ಉದಾಹರಣೆಗೆ, ಒಂದು ಊರಲ್ಲಿ ಒಬ್ಬ ನಾಗಪ್ಪನು ಇದ್ದನು. ನಾಗಪ್ಪನು ದಿನಾಲು ಮರದ ಕಟ್ಟಿಗೆಯನ್ನು ಕಡಿದು ಹೊರೆ ಹೊತ್ತು ತಂದು ಮಾರಿ ತನ್ನ ಹೊಟ್ಟೆ ಹೊರೆಯುತ್ತಿದ್ದನು. ಒಂದು ಸೋಮವಾರ ದಿವಸ ನಾಗಪ್ಪನು ಮರವನ್ನು ಕತ್ತರಿಸಿ ಸುಸ್ತಾಗಿ ಕೊಡಲಿಯನ್ನು ಬಾವಿ ಮೇಲೆ ಇಟ್ಟು ಒಂದು ಮರದ ಕೆಳಗೆ ಮಲಗಿದನು. ಆಗ ಒಂದು ಮಂಗ ಓಡಿ ಬಂದು ಕೊಡಲಿಯನ್ನು ಬಾವಿಯಲ್ಲಿ ಜರಿಸಿ ಮರವನ್ನು ಏರಿ ಕುಳಿತಿತು. ನಾಗಪ್ಪನು ಎದ್ದು ಕೊಡಲಿಯನ್ನು ನೋಡುವನು, ಎಲ್ಲೂ ಕೊಡಲಿ ಕಾಣಲಿಲ್ಲ. ಆಗ ನಾಗಪ್ಪನು ಕಣ್ಣೀರಿಡುತ್ತಾ ದುಃಖಿಸುತ್ತಾ ಕುಳಿತನು. ಜ್ಯೋತಿ ಸ್ವರೂಪನಾದ ಪರಮಾತ್ಮನು ಮುದುಕನ ರೂಪದಲ್ಲಿ ಬಂದು ನಾಗಪ್ಪನ ಗೋಳು ಕೇಳಿ ಕ್ಷಣಾರ್ಧದಲ್ಲಿ ಬಾವಿಗೆ ಹಾರಿ ಮೂರು ಕೊಡಲಿಗಳನ್ನು ಮೇಲಕ್ಕೆ ತಂದು ತೋರಿಸಲು, ಬಂಗಾರದ್ದು ನಂದಲ್ಲ, ಬೆಳ್ಳಿದು ನಂದಲ್ಲ, ಕಬ್ಬಿಣದ್ದು ಮಾತ್ರ ನನ್ನದು, ಕೊಡಿರಿ ಎಂದನು.
ಈಶ್ವರನು ನಾಗಪ್ಪನ ಸತ್ಯಕ್ಕೆ ಮೆಚ್ಚಿ ಪರಮಾತ್ಮನು ತನ್ನ ನಿಜ ಸ್ವರೂಪವನ್ನು ತೋರಿಸಿ ಮೂರು ಕೊಡಲಿಗಳನ್ನು ನಾಗಪ್ಪನಿಗೆ ಕೊಟ್ಟು ಆಶೀರ್ವದಿಸಿ ಈಶ್ವರನು ಮಾಯವಾದನು. ಈ ಕಥೆ ತಾತ್ಪರ್ಯ ಇಲ್ಲಿ ಬರ್ದಿಂದ್ರಿ, ಸತ್ಯಕ್ಕೆ ಪರಮಾತ್ಮನು ಮೆಚ್ಚುತ್ತಾನೆ. ಹಿಂಗ ಕೆಲವೊಂದಿಷ್ಟು ಈ ತರದ ಹಿಂದಕ್ಕಿದ್ದು ಅನ್ನುವಂಥದ್ರಿ.
ಬಾಯ್ ಬಾಯ್ ಬಾಯ್.
ಏನ್ರಿ?
ಮೊನ್ನೆ ಕೊಪ್ಪಳ ಜಾತ್ರೆಯಲ್ಲಿ ಇದ್ರಲ್ಲ?
ಹೌದ್ರಿ ಸರ. ಹಂಗ ಬರ್ರಿ ಸರ್ ಮುಂದ.
ಬನ್ನಿ ಬನ್ನಿ.
ಎಲ್ಲವನ್ನು ಹೇಳಕ್ ತಯಾರು ಮಾಡಿ ಈ ತರ ಗ್ರಂಥಗಳನ್ನ ರಚನೆ ಮಾಡ್ತಿದ್ರು. ಅವಾಗ ಕಾರ್ಖಾನೆಗಳಿದ್ದಿಲ್ಲ ಹಾಳಿ ತಯಾರು ಮಾಡುವಂಥದ್ದು. ಆನಿ ಲದ್ದಿಯಿಂದ ತಾವ ಒಂದು ಹದವರಿತು ಮೀನು ಸರಿ ಅದನ್ನೆಲ್ಲ ಹಾಕಿ ಹಾಳಿ ತಯಾರು ಮಾಡ್ತಿದ್ರು. ಏನ್ರಿ?
ಸುಮಾರು ಎಷ್ಟು ವರ್ಷದ ಹಳೆಯವ್ರಿ ಇವು?
ಇವು ನೋಡ್ರಿ ಸರ, ಸುಮಾರು ಇವು 200 300. ಯಾಕಂದ್ರೆ ನಮ್ಮ ಮನೆತನ ವೈದ್ಯಕೀಯ ಮನೆತನ, ತಲೆ ತಲಾಂತರದಿಂದ ಇವೆಲ್ಲ ಗ್ರಂಥಗಳನ್ನ ನಮ್ಮೊಳಗೆ ಇವು ಅಷ್ಟ ಅಲ್ಲ, ಅವು ಮಾದರಿಗಾಗಿ ತಂದೀನಿ ಇವನ್ನ. ಅಲ್ಲಿ ಸಾಕಷ್ಟು ನಮ್ಮ ಮನ್ಯಾಗ ಎಲ್ಲ 18 ಪುರಾಣಗಳು, 6 ಶಾಸ್ತ್ರಗಳು, 28 ಆಗಮಗಳು, ಇವೆಲ್ಲ ಏನದಾವಲ್ಲ ಉಪನಿಷತ್ತುಗಳು ಎಲ್ಲ, ಕೆಲವೊಂದಿಷ್ಟು ಚೌಷಷ್ಟಿ ವಿದ್ಯೆಗಳ ಬಗ್ಗೆನೂ ಕೆಲವೊಂದಿಷ್ಟು ಗ್ರಂಥಗಳು ಅದಾವ.
200 ವರ್ಷಗಳಿಂದ ನಿಮ್ಮ ಮನೆಯವರೇ ತಯಾರು ಮಾಡೋರ ಎಲ್ಲಾನು?
ಏನ್ರಿ? ಇವೆಲ್ಲ ನಮ್ಮ ಅಜ್ಜವ್ರು ಮಾಡಿದ್ದೀವ್ರಿ, ನಮ್ಮ ತಂದೆಯವ್ರು ಮಾಡಿದ್ವಿ ಎಲ್ಲ ಗ್ರಂಥಗಳು. ಏನ್ರಿ? ತಾಳ್ವಾಲಿ ಅದಾರಿ.
ಅಂದ್ರೆ ಸಂಕ್ಷಿಪ್ತ ಮಾಹಿತಿನ ಎಲ್ಲಾದ್ರೂ ಪ್ರಕಟಣೆ ಮಾಡಿದಿರ?
ಸಂಕ್ಷಿಪ್ತ ಏನ್ರಿ, ನಮ್ಮ ಅಷ್ಟಕ್ಕೆ ನಾವು ತಿಳ್ಕೊಂತೀವಿ. ಅವಕ್ಕ ಅದು ಇವನ್ನಾಗಿ ನಾವು ಊಟಾಸಕ್ಕೆ ಹೋಗಿಲ್ಲ. ಇವನ್ನ ಬರೆದು ಮತ್ತು ಅದು ಅದು ನಮಗೆ ಸೌಡಿ ಆಗಿಲ್ಲ ನಮ್ಮ ಬಾಳ್ಯದ ಜಂಜಾಟದೊಳಗೆ ನಮ್ಮ ಏನ್ರಿ ಈ ಥರದ. ಆಮೇಲೆ ಪಾಟಿಲ್ಲ, ಹಾಳಿಲ್ಲ, ಏನೂ ಇಲ್ಲ. ಕಲ್ಲು ಮ್ಯಾಗ ಇದು ಬಳತದ ಕಲ್ಲು ಅಂತೇಳಿ ಇದರಲ್ಲಿ ಬರಿತಿದ್ರು. ಆಮೇಲೆ ಪಾಟಿ ಬಂದು ಇದ್ರಲ್ಲಿ ಬರಿತಿದ್ರಿ ಏನ್ರಿ, ಬಳಪದ ಕಲ್ಲಿಲ್ಲೇ. ಆಮೇಲೆ ಪೆನ್ಸಿಲ್ ಬಂದು, ಪೆನ್ಸಿಲ್ ಆದ್ಮೇಲೆ ಅದಕ್ಕಿಂತ ಪೂರ್ವದಲ್ಲಿ ಋಷಿಮುನಿಗಳು ಏನ್ರಿ ವೀರನಾರಾಯಣ ಗುಡಿಯಾಗ ಗದುಗಿನ ವೀರನ ಮಹಾಭಾರತ ಬರಿಬೇಕಾದ್ರ ಏನ್ರಿ ನವಿಲ್ ಗರಿಲೇ ಬರ್ದಾರ. ಪ್ರಭುಲಿಂಗ ಲೀಲೆಗಳನ್ನ ಇವರೆಲ್ಲ ಬರಿಬೇಕಾದ್ರೆ ರಾಘವಾಂಕ ಹರಿಹರ ಅವರೆಲ್ಲ ನೋಡ್ರಿ ನೀವು.
ಹಿಂಗೆಲ್ಲ ಇದನ್ನ ನಾವ್ ಎಷ್ಟು ದಪ್ಪ ಬೇಕು, ಎಷ್ಟು ಜಿನಗ್ ಬೇಕು ಮಾಡ್ಕೊಳಕ್ ಇದ್ರಾಗ ಬರ್ತೈತ್ರಿ. ಏನ್ರಿ, ಹಿಂಗ ನವಿಲು ಗರಿಲಿಲ್ಲೇ ಬರೆಯುವಂಥದ್ದು ಒಂದು ವಿದ್ಯೆ ಅಂತದ್ ಮಾಡ್ತಿದ್ರು. ಈಗೆಲ್ಲ ಪ್ಲಾಸ್ಟಿಕ್ ಇವು ಬಂದ್ಬಿಟ್ಟವು, ಬಟರ್ ಅವ ಇವ. ಇವು ಕಲ್ನಾರಿಲ್ಲೇ ಹೊಟ್ಟೆ ತುಂಬಾಕ ರೈತಾಕಿಗೆ. ಇದು ಎಲ್ಲಾರ ಹೊಳೆಯಾಗ, ಹಳ್ಳದಾಗ, ಹೊಳೆಯಾಗ, ಬಾವ್ಯಾಗ, ಹೊಂಡದಾಗ ಏನಾರ ಬಿದ್ರ ತೆಗ್ಯಾಕ, ಯಾರಾದ್ರೂ ಮನುಷ್ಯರು ಬಿದ್ರು ತೆಗ್ಯಾಕ ಇದು ಪಾತಾಳ ಗಡೆ ಅಂತೇಳ್ರಿ. ಏನ್ರಿ ಇದ್ರ ಉಪಯೋಗ? ಇದು ಅವಾಗ ಸಾಕಳೆ ಏನ್ರಿ, ಭೂಮಿಯನ್ನ ಅಳಿಲಿಕ್ಕೆ ಇದೊಂದು ತರ ಇದೊಂದು ತರ ಸಾಕಳೆ ರೀ. 16 ಅಣೆ ಇರ್ತೈತ್ರಿ ಅದು, ಅಣೆದ ಮ್ಯಾಗ ಲೆಕ್ಕ ಅವಾಗ. ಅಂತ ಬಟ್ಟೆಗಳು, ಇವು ಗುದ್ದಿಗಳು, ತತ್ರಾಣಿಗೆ ಗುದ್ದಿಗಳು, ಇವು ಗುದ್ದಿಗಳು, ನಗ್ಗುದ್ದಿಗಳು, ಇವೆಲ್ಲ
ಇದು ಕುಂಡಿ ಬಿತ್ತಿದ ಮೇಲೆ ಕಾಳು ಬಿಡೋದು. ಹ್ಮ್ ಹ್ಮ್ ಹ್ಮ್.
ತಿಗಿಟಿ ಅಂತೇಳಿ ಏನಾದ್ರೂ ವಾಸ್ತು ಪ್ರಕಾರವಾಗಿ ದೇವಾಲಯ ಮನಿಗಳನ್ನ ಎಲ್ಲವನ್ನು ಕಟ್ಲಿಕ್ಕೆ ಇವೆಲ್ಲ ಏನ್ರಿ
ಸ್ವಲ್ಪ ಸರಿ.
ಸರ.
ಸ್ವಲ್ಪ ಮಾಡ್ರಿ, ಹೇಳ್ರಿ.
ನೋಡ್ರಿ ಸರ, ಅವ್ರು ಎಲ್ಲಿ ಹೋದ್ರ ಅವ್ರ ಸರ?
ಹಾ.
ಹಿಂದಕ್ಕ ಈಗೆಲ್ಲ ಕಿಲೋದ ಮ್ಯಾಗ ಅಳತಿ ಬಂದವು, ಕಿಲೋಗ್ರಾಮಿನ ಮ್ಯಾಗ. ಅವಾಗಿನ ಅಳತಿ ಕಾಳುಗಳನ್ನ ಅಳ್ಯಕ್ ಬೇರೆ, ದ್ರವ ರೂಪದ ಎಣ್ಣೆಗಳನ್ನ ಅಳ್ಯಕ್ ಬೇರೆ, ಬಂಗಾರ ಅಳ್ಯಕ್ ಬೇರೆ, ಹಳ್ಳಿ ಅಳ್ಯಕ್ ಬೇರೆ ಪದ್ಧತಿಗಳು, ಹಾಳಿ ಅಳ್ಯಕ್ ಬೇರೆ ಪದ್ಧತಿಗಳು ಇದ್ವು. ಆ ಪ್ರಕಾರವಾಗಿ ಧಾನ್ಯಗಳನ್ನ ಅಳಿಲಿಕ್ಕೆ ಪದ್ಧತಿಗಳ್ರಿ. ಏನ್ರಿ ಇದು ಇಲ್ಲೇ ಐತ್ ನೋಡ್ರಿ, ಇದು ಚಿಟಿವಿ. ಇದಕ್ಕಿಂತ ತೆಳಗ ಇಲ್ಲೈತಿ, ಇಲ್ಲೈತಿ, ಈ ಕಡೆ ಬರ್ತೈತಿ. ಇದು ಚಿಟಿವಿ, ಇದು ನಿಟಿವಿ, ಇದು ನೋಟಾಕು, ಇದು ಚಟಾಕು, ಇದು ಅರ್ಕಾಲು, ಇದು ಸೇರು, ಇದು ಪಾವು. ಈ ಪಾವು ಯಾಡಾದ್ರ ಪಡಿ, ಪಡಿ ಯಾಡಾದ್ರ ಚಿಟ್ಟಿ, ಚಿಟ್ಟಿ ಯಾಡಾದ್ರ ಸೊಲಗ, ಸೊಲಗ ಯಾಡಾದ್ರ ನಾಲ್ಕಿದ್ನ, ನಾಲ್ಕಿದ್ನ ಯಾಡಾದ್ರ ಒಂದು ಚೀಲ, ಎರಡು ಚೀಲ ಅಂದ್ರೆ ಒಂದು ಹೇರು, ಅಂತಾವು 40 ಚೀಲ ಆದ್ರ ಒಂದು ಖಂಡಗ ಅಂತೇಳಿ ಹಿಂದೆ ಲೆಕ್ಕ ಇರ್ತಿತ್ತದು. ಆ ಲೆಕ್ಕ ನಾವೀಗ ಮರ್ತು ಹೋಗಕತ್ತೀವಲ್ಲ, ಅವನ್ನೆಲ್ಲವನ್ನು ತೋರ್ಸಾಕ. ಆಮೇಲೆ ಸಂಖ್ಯಾ ಸೂಚಕಗಳು 1 ಕೋಟಿ ಹೋಗಿ ನಿಂತು ಬಿಟ್ಟವ. ಅದ್ರ ಮುಂದಲು ಅನ್ನವಲ್ಲಿ ನಾವು 25 ಸಂಖ್ಯಾ ಸೂಚಕಗಳು ನಮ್ಮ ಶಾಸ್ತ್ರಾಧಾರವಾಗಿ ಅಂದ್ರೆ ಬ್ರಹ್ಮನ ಆಯುಷ್ಯ ಎನಿಸಿಕೆಯವರೆಗೂ ನಮ್ಮ ಸಂಖ್ಯಾ ಸೂಚಕಗಳು ಇದ್ವು. ಯಾಕಂ ದಹಂ ಶತಂ ಸಾವಿರ ದಸಾವಿರ ಲಕ್ಷ ದಶಲಕ್ಷ ಕೋಟಿ ದಶಕೋಟಿ ಅಬ್ಜ ದಶಬ್ಜ ಕರ್ವ ನಿಕರ್ವ ಅರ್ಬದ ನರ್ಬದ ಕ್ಷೋಣಿ ಅಕ್ಷೋಹಿಣಿ ಶಂಖ ಜಲಧಿ ಪದ್ಮ ಆದಿ ಮಧ್ಯ ಅಂತ್ಯ ಅಂತೇಳಿ 21 ಸಂಖ್ಯಾ ಸೂಚಕಗಳು ಇದ್ವು. ಈಗ ಅವನ್ನೆಲ್ಲ ಶಾಲೆಯೊಳಗೆ ನಮ್ಮ ಹುಡುಗ್ರಿಗೆ ಇಲ್ಲವು ಈಗ. ಅದಕ್ಕೆ ನಮ್ಮ ಭಾರತೀಯ ಪದ್ಧತಿ ಒಂದು ಲೆಕ್ಕಾಚಾರವನ್ನ ಇವೆಲ್ಲ ಮೊದಲಿನ ಕಲ್ಲಿನ ಕಲ್ಲು ಬಾಣಿ ಕಲ್ಲಿನ ಪಾತ್ರೆಗಳಿವು. ಏನ್ರಿ?
ಹೌದೌದು.
ಹ್ಞೂ ರೀ.
ಓಹೋ.
ಇದು ಒಂದ್ರಾಗ ಬಂದಿರ್ತೈತ್ರಿ ಅದು.
ಹ್ಮ್ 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 ಹ್ಮ್
ಕಡಿಗೆ ಅದ್ರಂಗ ತೆಗಿಬೇಕು. ಅದು ತೆಗೆದು ಹಾಕ್ತಾರೆ.
ಹ್ಮ್.
ಈ ಥರ ಕಡಿಗೆ ಬೀಳ್ಬೇಕು ಅದು.
ಹೀಗೆಲ್ಲ ದನ ಕಾಯುವ ಹತ್ರ ಅನೇಕ ವಿದ್ಯೆಗಳು ಇದ್ವು.
ಅವಾಗ.
ಇಲ್ಲ.
ಇದು ಕಬ್ಬಿನ ಗಾಣ, ಇದು ಒಳ್ಳೆಯ ಎಣ್ಣೆ ಗಾಣ. ಏನ್ರಿ ಸರ, ಇವು ಹಳೆಯ ನಾಣ್ಯಗಳು ಏನ್ರಿ? ಇದು ಪುಸ್ತಕ ಐತಲ್ಲ ಇಲ್ಲಿ ಸರ್, ಇಲ್ಲ
ಏ ಶಿವ.
ಸರ.
ಸ್ವಲ್ಪ
ಸರಿ ಇಲ್ಲ.
ಹಂಗೆ ಹೇಗೆ ಅಂತ ಬಿಡ್ರಿ ನಿಮಗೆ.
ಹೌದ್ರಾ ಸರ? ಅಲ್ಲಿ ಐತಿ ನೋಡ.
ಹಲೋ.
ಸರಿ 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 ಸರ, ಇಲ್ಲಿ ಐತೆ ನೋಡ್ರಿ. ಇದು ಹೆಣ್ಣು ಗಂಡು ಒಂದಿತ್ತು. ನಮ್ಮ ಹೊಲದಾಗ ಬೆಳೆದಿರ್ತಕ್ಕಂಥ ಇದು ಜೋಳ್ರಿ 18 ಫೂಟ್ ಎತ್ತರ ಹಿಂದ ದನಕ ಹುಡ್ರು ಪುಂಗಿ ಮಾಡಿ ಊತು.